ಹಾವೇರಿ ತಾಲೂಕಿನ SANGURU ಗ್ರಾಮದಲ್ಲಿ ಬಂದ್ ಮಾಡಿರುವ ಹಾಲಿನ ಡೈರಿಯನ್ನು ಪುನರ್ ಆರಂಭ ಮಾಡಬೇಕು ಎಂದು ಒತ್ತಾಯಿಸಿ ಗ್ರಾಮದ ರೈತರು ಹಾವೇರಿ ನಗರದ ಹಾವೇರಿ ಹಾಲು ಒಕ್ಕೂಟದ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಹಾಲು ಉತ್ಪಾದಕರ ಸಹಕಾರ ಸಂಘ ಸ್ಥಾಪನೆಯಾಗಿದ್ದು, ಈವರೆಗೆ ಹಾಲು ಶೇಖರಣೆ ಸ್ಥಗಿತಗೊಂಡಿರುವುದಿಲ್ಲ. SANGURU ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳ ರೈತರು ಹೈನುಗಾರಿಕೆ ಮಾಡಿಕೊಂಡು ಸಂಘಕ್ಕೆ ಹಾಲು ಹಾಕುತ್ತಿದ್ದರು. ಆದರೆ ಬೇಸಿಗೆ ಕಾರಣದಿಂದ ರೈತರು ಹಾಲು ಹಾಕುವ ಪ್ರಮಾಣ ಕಡಿಮೆಯಾಗಿತ್ತು. ಇದನ್ನೇ ನೆಪವಾಗಿಟ್ಟುಕೊಂಡು ಜೂನ್ ಒಂದರಂದು ಸಂಘವನ್ನು ಬಂದ್ ಮಾಡಿದ್ದರು. ಇದರಿಂದ ರೈತರಿಗೆ ತೊಂದರೆಯಾಗುತ್ತಿದೆ. ಕೂಡಲೇ ಹಾಲು ಉತ್ಪಾದಕರ ಸಂಘದ ಬಾಗಿಲು ತೆರೆಸಿ ರೈತರಿಗೆ ಅನುಕೂಲ ಕಲ್ಪಿಸುವಂತೆ ರೈತರು ಒತ್ತಾಯಿಸಿದರು. ರೈತರು ಪ್ರತಿಭಟನೆಗೆ ಮುಂದಾಗುತ್ತಿದ್ದಂತೆ ಹಾವೇರಿ ಹಾಲು ಒಕ್ಕೂಟದ ಅಧ್ಯಕ್ಷರು ಹಾಗೂ ಹಾವೇರಿ ಹಾಲು ಒಕ್ಕೂಟದ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಹಾಲಿನ ಪ್ರೋತ್ಸಾಹಧನ ಸರಿಯಾಗಿ ಕೊಡುತ್ತೇವೆ ಮತ್ತು ಹಾಲು ಉತ್ಪಾದನಾ ಘಟಕವನ್ನು ಬಂದ್ ಮಾಡುವುದಿಲ್ಲ ಎಂದು ಆಶ್ವಾಸನೆ ಕೊಟ್ಟರು. ರೈತರ ಜೊತೆಗೆ ಕಚೇರಿಯಲ್ಲಿ ಸಭೆ ನಡೆಸಿದರು. ಆದರೆ ರೈತರು ಇದಕ್ಕೆ ಒಪ್ಪಿಗೆ ಕೊಡಲಿಲ್ಲ. ಇಂದಿನಿಂದಲೇ ಡೈರಿಯನ್ನು ಓಪನ್ ಮಾಡಬೇಕು ಎಂದು ಪಟ್ಟು ಹಿಡಿದರು. ಆಗ ರೈತರಿಗೆ ಹಾಗೂ ಹಾವೇರಿ ಹಾಲು ಒಕ್ಕೂಟದ ಅಧ್ಯಕ್ಷರ ನಡುವೆ ವಾಗ್ವಾದ ನಡೆಯಿತು. ನಂತರ ಇಂದಿನಿಂದಲೇ ಡೈರಿಯನ್ನ ಓಪನ್ ಮಾಡುತ್ತೇವೆ ಎಂದು ರೈತರಿಗೆ ಹಾವೇರಿ ಹಾಲು ಒಕ್ಕೂಟದ ಅಧ್ಯಕ್ಷರು ಮಾತು ಕೊಟ್ಟಾಗ ರೈತರು ಪ್ರತಿಭಟನೆಯನ್ನ ಹಿಂದಕ್ಕೆ ತೆಗೆದುಕೊಂಡರು. ಆಗ ರೈತರು ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿಗೆ ಹಾಲನ್ನು ಹಾಕುತ್ತೇವೆ ಎಂದು ಅಧಿಕಾರಿಗಳಿಗೆ ಹೇಳಿ ನಂತರ ಪ್ರತಿಭಟನೆಯನ್ನು ಹಿಂಪಡೆದರು.
ಮಾಡ್ರಿ. ಬೇರೆ ಉದ್ದೇಶ ಏನಿಲ್ಲ. ಈಗ ಬಂದ್ ಮಾಡ್ಬಿಟ್ರೆ ಈಗ ದಿನ ಒಂದ್ ಹದಿನೈದು ಇಪ್ಪತ್ತು ಲೀಟರ್ ಬರ್ತಾವ್ರಿ, ಅವು ಬರ್ದಂಗ ಹಾಕೋ ಮುಂದೆ. ಈಗ ಬಂದ್ ಆತಂದ್ರೆ ಪ್ರತಿದಿನ ಸಮಸ್ಯೆ ಆಗ್ತೈತಿ. ಇನ್ನು ಹೆಚ್ಚು ಮಾಡೋಣ.
ನಾಳೆ ಟೆಂಕರ್ ಹೊಡ್ತೀನಿ, ಟ್ಯಾಂಕರ್ ಹೊಡ್ತೀನಿ, ನಾಳೆ ಟ್ಯಾಂಕರ್ ಹೊಡ್ಸ್ಬೇಕ, ಟ್ಯಾಂಕರ್ ಹೊಡ್ತೀನಿ. ಜನ ಬರ್ತಾರೆ, ಅಲ್ಲಿ ಹಂಗ ಮಾಡ್ರಿ ತಗ ಅಟ್ ಮಾಡ್ತೀರಿ, ಹಂಗ ಬಂದ್ರಿ ಟ್ಯಾಂಕರ್ ಹೊಡ್ಸ್ತೀನಿ ತಗ ಹಾಲು ತಂಬ್ರಿಪ್ಪ ಅಂತ ಹೇಳಿ ಹೇಳು. ನಾನು ನಾನು ಎಲ್ಲಿರ್ತೇನೆ,
ಮಾಡ್ರಿ. ಬೋರ್ಡ್ ಆಫ್ ಡೈರೆಕ್ಟರ್
ಅಲ್ಲಿ ಇರ್ತಾರ, ಕರೆಸ್ತೀನಿ ಅವತ್ತ.
ಹಾಲಿನ ಕೇಂದ್ರವನ್ನು ಈ ಕೆ ಎಮ್ ಎಫ್ನವರು ಒಂದನೇ ತಾರೀಕಿನಿಂದ ಹಾಲಿನ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳಿ ಬಂದ್ ಮಾಡಿದ್ರು. ಆ ಉದ್ದೇಶದಿಂದ ನಾವು ಇವತ್ತು ಇಲ್ಲಿ ಸ್ಟ್ರೈಕ್ ಮಾಡ್ಲಿಕ್ಕೆ ಬಂದಿದ್ವಿ. ಆ ಪ್ರಕಾರ ಅವರು ನಮಗೀಗ ನಾವು ಸ್ಟ್ರೈಕ್ ಮಾಡಿಂದ ಈಗ ಒಪ್ಕೊಂಡಾರ. ಈಗ ಈಗ ನಾವೇನೇ ಇದ್ರು ಒಂದನೇ ತಾರೀಕಿನಿಂದ ಬಂದ್ ಮಾಡಿದ್ವಿ, ಇನ್ನು ಮುಂದೆ ಚಾಲೂ ಮಾಡ್ತೀವಿ. ಇವತ್ತಿನಿಂದನೇ ಸಾಯಂಕಾಲದಿಂದನೇ ಚಾಲೂ ಮಾಡ್ತೀವಿ. ನೀವು ಹಾಲು ಹಾಕ್ರಿ, ಆದಷ್ಟು ಹಾಲಿನ ಸಂಖ್ಯೆ ಹೆಚ್ಚು ಮಾಡಿರಿ ಅಂತೇಳಿ ಅವರು ಮನವಿ ಮಾಡಿದಾರೆ. ನಾವು ಆ ಪ್ರಕಾರ ಹಾಲಿನ ಸಂಖ್ಯೆ ಹೆಚ್ಚಿಗೆ ಮಾಡ್ತೀವಿ. ಅವರು ಕೆ ಎಮ್ ಎಫ್ದವರು ಈಗ ಬಂದ್ ಮಾಡಿದ್ದನ್ನು ಚಾಲೂ ಮಾಡಿದ್ದಕ್ಕೆ ಅವ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತೇವೆ.
ಅವ್ರ ಪರವಾಗಿ ನಮ್ಮ ನಿರ್ದೇಶಕರಾತು ಹಾಗೂ ಪ್ಲಸ್ ಎಲ್ಲ ಸದಸ್ಯರಾತು, ಷೇರ್ದಾರರಾತು, ಎಲ್ಲ ಹಾಲು ಉತ್ಪಾದಕರಾತು, ಅವರು ಕೇಳ ಅವ್ರ ಪರವಾಗಿ ಕೇಳ್ಕೊ ಏನೆಂದರೆ, ಇವತ್ತು ನಾವು ಒಂದನೇ ತಾರೀಕಿಗೆ ಸ್ಥಗಿತಗೊಳಿಸಿದ್ದಕ್ಕೆ ಒಂದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದ್ದಾರೆ. ಯಾಕೆ ತೆಗೆ ಸ್ಥಗಿತಗೊಂಡಿದ್ದಾರೆ ಅಂತಂದ್ರೆ ಇವರು ಅವರು ಹೇಳಿ ವಿಚಾರವಾಗಿ ಹೇಳ್ಬೇಕಂದ್ರೆ ಐವತ್ತು ಲೀಟರ್ ಕೆಳ ಕೆಳಗಡೆ ಇರೋದ್ರಿಂದ ಅದಕ್ಕೆ ಅವರು ಸ್ಥಗಿತಗೊಳಿಸಿವಿ ಅಂತ ಅವ್ರ ವಿಚಾರವಾಗಿ ಹೇಳ್ತಾರೆ. ಈಗ ರೈತರದ್ದು ಹಾಲು ಐವತ್ತು ಲೀಟರ್ ಮೇಲ್ಪಟ್ಟು ಮಾಡ್ತೇವೆ ಅಂತಲ್ರಿ, ನೂರು ಲೀಟರ್ ಮೇಲ್ಪಟ್ಟು ನಾವು ಮಾಡಿಕೊಡ್ತೇವೆ, ನಮ್ಮ ಕಾಲಾವಕಾಶ ಕೊಡ್ರಿ ಅಂತೇಳಿ ಆರು ತಿಂಗಳ ಕಾಲಾವಕಾಶ ಕೇಳಿದ್ವಿ ನಾವು. ಆ ಪ್ರಕಾರವಾಗಿ ಅದನ್ನ ಒಂದು ಸೂಚನಾ ಪತ್ರ ಒಳಗೆ ಒಂದನೇ ಸೂಚನಾ ಪತ್ರ ಕೇಳಿದ್ರು ಸಹಿತ ನಾವು ಒಂದನೇ ಸೂಚನಾ ಪತ್ರದಾಗ ಆರು ತಿಂಗಳು ಕೊಡ್ರಿ ಅಂತ ಕಾಲಾವಕಾಶ ಕೊಡ್ರಿ ಅಂತ ಹೇಳಿದ್ವಿ. ಆ ಪ್ರಕಾರ ಅವರು ಇಲ್ಲ ಇಮಿಡಿಯೇಟ್ಲಿ ಆದೇಶ ತಗೊಂಡು ಅವರು ಎರಡನೇ ಸೂಚನಾ ಪತ್ರ ಒಳಗೆ ನಮ್ಮ ಸ್ಥಗಿತ ನಾವು ಒಂದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸ್ಥಗಿತಗೊಳಿಸ್ತೇವೆ ಅಂತೇಳಿ ಈಗಿನ ಎಂ ಡಿ ಸಾಹೇಬರು ಸ್ಥಗಿತಗೊಳಿಸ್ತೇವೆ ಅಂತೇಳಿ ಹೇಳಿದ್ರು ಅವರು. ಆದ್ರೆ ನಾವು ಪದೇ ಪದೇ ಒಂದು ಲೆಟರ್ ಕೊಟ್ಟರು ಸಹಿತ ಪದೇ ಪದೇ ಲೆಟರ್ ಕೊಟ್ಟರು, ಇಲ್ರಿ ನಾವು ಅಲ್ಲಿ ಆಡಳಿತ ಮಂಡಳಿ ಚರ್ಚೆ ಮಾಡ್ಬೇಕು, ಅದನ್ನ ಚರ್ಚೆ ಮಾಡ್ಬೇಕು ಅಂದ್ರು. ಆ ಚರ್ಚೆ ಮಾಡ್ಬೇಕಾದ್ರೆ ಈಗ ನೀವು ನಿರ್ಧಾರ ಹೆಂಗ್ ತೊಂದ್ರಿ, ಯಾವ ಮುಸೆ ಸಲುವಾಗಿ ನಿರ್ಧಾರ ತೊಗೊಂಡು ಎರಡು ಎರಡನೇ ತಾರೀಕಿಗೆ ಬೋರ್ಡ್ನಾಗ ನಾವು ಡಿಸಿಷನ್ ತೊಗೊಂಡವಿ ಅಂತ ಹೇಳ್ತಾರೆ ಇವರು. ಯಾರು ಎರಡು ಎರಡನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅವರು ಸಾಮಾನ್ಯ ಸಭೆ ಮಾಡಿದ್ರಂತ. ಆ ಪ್ರಕಾರವಾಗಿ ನಾವು ಐವತ್ತನೇ ಲೀಟರ್ ಮೇಲ್ಪಟ್ಟ ಇರೋ ಇದ್ರಷ್ಟೇ ತಗೋರಿ, ಒಳಗೆ ತಾತ್ಕಾಲಿಕ ಸ್ಥಗಿತಗೊಳಿಸ್ರಿ ಅಂತ ಹೇಳಿ ಹೇಳಿದರು. ನಾವು ರೈತರ ಪರವಾಗಿ ಸ್ಥಗಿತಗೊಳಿಸಬಾಡ್ರಿ, ಬೇಡ ರೈತರ ಅನ್ಯಾಯ ಆಕತಿ, ನಾವು ರೈತರ ಮತ್ತೆ ಎಲ್ಲಿರ ನಾವು ದಿಡ್ಗೂರಾಗ ಬೇರೆ ಕಡೆ ಕುಳೆನೂರಾಗ ಹಾಕಕ್ಕಂತೂ ಭಾಳ ಕಷ್ಟಕರವಾಗುತ್ತದೆ, ಬೇಡ ಸರ ನಮ್ಗೆ ದಯವಿಟ್ಟು ನಮ್ಗೆ ಆರು ತಿಂಗಳ ಕಾಲಾವಕಾಶ ಕೊಡ್ರಿ, ಆರು ತಿಂಗಳ ಕಾಲಾವಕಾಶ ಕೊಟ್ರೆ ನಾವು ನೂರು ಲೀಟರ್ ನಿಮಗೆ ಪ್ರತಿ ದಿವಸ ನೂರು ಲೀಟರ್ ಮಾಡಿಕೊಡ್ತೇನೆ ಅಂತೇಳಿ ನಾನು ಹೇಳೋದು ಕೇಳ್ಕಂದೆ. ಯಾಕಂದ್ರೆ ನಮ್ಗೆ ಹಾವೇರಿ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟ ನಿಯಮಿತ ಹಾವೇರಿ ಅವರು ನೂತನವಾಗಿ ಪ್ರಾರಂಭವಾಗಿದ್ದರಿಂದ ನಾ ಅರುಣ್ ಬಸಣ್ಣನತ್ತು ನಮ್ಮ ಅಲ್ಲಿ ಧಾರವಾಡದಾಗಿದ್ದರು ಸಹಿತ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು ಎಲ್ಲರೂ ಸೇರಿ ನಿರ್ದೇಶಕರು ಸೇರಿ ಮೇ ಬೇರ್ಪಡಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಸೇರಿ ಈ ಬೇರ್ಪಡೆ ಮಾಡಿದ್ದಕ್ಕೆ ನಮ್ಮ ಸುಂದ ತುಂಬಾ ಸಂತೋಷವಾಗಿದೆ ಹಾವೇರಿ ಜಿಲ್ಲಾಕ್ಕ. ಅದಕ್ಕೆ ನಮ್ಮ ವಿಚಾರವಾಗಿ ನಾವು ಯಾವುದೇ ಕಾಲಕ್ಕೂ ಸರ ನಾವೊಂದು ನೂರು ಲೀಟರ್ ಆರು ತಿಂಗಳ ಒಳಗೆ ನಾವು ನೂರು ಲೀಟರ್ ಮಾರ್ತೇವೆ ಅಂತೇಳಿ ಪ್ರಮಾಣ ಕೊಟ್ಟೇವೆ ಎಲ್ಲರೂ ರೈತರು ಸೇರಿ ನಾವು. ಹ್ಮ್.
ಬಾರ್ಪ ಸಜ್ಜನ ಮತ್ ನಾ ಬರ್ಲಿಲ್ಲ ಅನ್ಬಾರ್ದು ನಾಳೆ.
ಅವ ಆಮೇಲೆ ಹೇಳ್ತಾನೆ ಹೋದ್ಮೇಲೆ.
ನಂದ ಫೋಟೋ ಇರೋದಾಗಂತ ಹೇಳಿ.
ಗಡುವು ಎಷ್ಟು ಮೂರು ತಿಂಗಳ ಕಾಲಾವಕಾಶ ಕೊಡ್ರಿ ಅಂತ ಹೇಳಿ, ಮೂರು ಲೀಟರ್ ಮಾಡ್ತೀವಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ಮಾಡ್ತೀನಿ ಸರ್ ಕೇಳೀನಿ.
ಆ ಮಿಷನ್ ಐವ ಐವತ್ತಲ್ಲ ಹದಿಮೂರು ಲೀಟರ್ ಹಾಲು ಆಗ್ಲಿಲ್ಲ ಅಂತ ಹೇಳು.
ನಿಮ್ಮನ್ನ ಏನು ಬೇಕು ಫೋನ್ ಎತ್ತಿಲ್ಲ ನಾನು.
ಆಯ್ತು ಗೌಡ್ರ, ಈಗ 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 ಆಯ್ತಲ್ಲ.
ಮತ್ತೆ ಆ ಒಂದೇ ಒಂದೇ ಲೆಟರ್ ಕೊಟ್ಟಿದ್ದು, ಈ ಒಂದೇ ಒಂದೇ ಲೆಟರ್ ಐತೆ ನೋಡ್ತಾರ ಇಲ್ಲೇ.
ನೀವೆಲ್ಲಾರ ಮಿಷನ್ ನಿಂತಂಗ ಒಂದೊಂದು ತಿಂಗಳದು ಹಾಲು ಕಮ್ಮಿ ಆಗೋದು ರೊಕ್ಕ ಕೊಡೋಂಗಿಲ್ಲ ಅಂದ್ರೆ ಕೇಳಂಗಿಲ್ಲ.
ಆರು ತಿಂಗಳ ಕಾಲಾವಕಾಶ ಕೇಳಿ ನಾನು ಒಂದೇ ಲೆಟರ್ಗೆ.
ಕೊಟ್ಟಿಲ್ಲ ಸರ್,
ಏನ್ರಿ
ಅದನ್ನ ವಿಚಾರ ಮಾಡ್ಬೇಕು.
ನಾನು ಬಂದಿಲ್ಲ ನನ್ನ ಹತ್ರ.
ಅಲ್ರಿ ಸರ, ಇವ್ರಿಗೆ ಹೇಳಿನಿ ಮತ್ತೆ ತಿಳಿಸ್ಬೇಕ.
ಅಲ್ಲ, ನಾವು ಕೋಡ್ ಆಫ್ ಕಂಡಕ್ಟ್ ಇರ್ತಲ್ಲ,
ನಾ ನಾ ಏನ್ ಮಾತಾಡಲಿ ಸರ್ ಇದಕ್ಕೆ? ನಾನು ಎಮ್ ಡಿ ಸರ್ ಭೇಟಿ ಆಗೀನಿ
ನೀತಿ ಸಂಹಿತೆ ಬಗ್ಗೆ ನಾನು ಏನ್ ತೀರ್ಮಾನ ತಗಲಿ?
ಮತ್ ನೀತಿ ಸಂಹಿತೆ ಇದ್ರೆ ಹಾಲಿನ ಡೈರಿ ಬಂದ್ ಮಾಡಕ್ ನೀತಿ ಸಂಹಿತೆ ಇದೆ.
ಈಗ ಅದಕ್ಕೆ ಈಗ ತಿಳಿಯವಲ್ಲ.
ಅಲ್ರಿ ಮೆಗಿಲ್ ಮನೆಯವ್ರ, ನಮ್ಗೆ
ಅಲ್ಲ, ಅದಕ್ಕೆ
ಅಲ್ಲ, ಇದು ಹಿಂದಿನ ಸಭೆ ಒಳಗೆ ತೀರ್ಮಾನ ಆಗೈತಿ.
ನೋವಾಗಿದ್ದು ನಮಗೆ ನಿಮ್ಮ ನೋವು ಆದ್ರೆ ನಮ್ಮ ನೋವು ಆದಂಗ ಸರ.
ಗೌಡ್ರ, ಗೌಡ್ರ, ಒಂದ್ ಗೌಡ್ರ ದಯವಿಟ್ಟು ಇಲ್ಲಿ ಕೇಳ್ರಿ.
ಅಧ್ಯಕ್ಷರ ಅಧ್ಯಕ್ಷರ ನಿಮಗೆ ಬಂದಾದ್ರೆ ನಮ್ಗೆ ಬಂದಾದಂಗ ಅದ, ಎಲ್ಲವೂ ಬಂದಂಗ ಆದಂಗ.
ಅಲ್ಲ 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 ಅಲ್ಲ
ಓ ಸೊಸೈಟಿ ಇದ್ದಿದ್ದು ಬಂದಾದಂಗ ಅವು, ನೋವು ಆದಂಗ ಆಕೈತಿ ನಮಗ.
ಬಸಣ್ಣರ
ಗೌಡ್ರ,
ಸರ,
ಒಂದ್ ಒಂದ್ ಲೀಟರ್ ಬಂದಾದ್ರೂ ಸಹಿತ ಬಂದಾದಂಗ.
ಗೌಡ್ರ, ಒಂಚೂರು ಈಗ ಏನಾಗೈತಿ ಅಂದ್ರ
ಬರ್ಲಿ ಬರ್ಲಿ. ಹೇಳಕ್
ಸರ ಬಸಣ್ಣರ ಚಲೋ.
ತೀರ್ಮಾನ ತೊಂದ್ರೆ ನಾಲ್ಕನೇ ತಿಂಗಳ ಕೊಟ್ಟನಿ, ಐದನೇ ತಿಂಗಳ ಕೊಟ್ಟೇನ್ರಿ.
ತೀರ್ಮಾನ ಬಂದಿಲ್ಲ ಅಲ್ರಿ, ನಿಮ್ಮ ಅರ್ಜಿ ನನ್ನ ಹತ್ರ ಬಂದಿಲ್ರಿ.
ಅಲ್ರಿ ಕೇಳಿ ಸರ, ಅಲ್ಲಿ ಅಲ್ಲಿ ಕೇಳಿ ಕೊಟ್ಟೆ ಏನು
ಇಲ್ಲ, ನನ್ನ ಹತ್ರ ಬಂದಿಲ್ಲ,
ಮತ್ ನೀವ್ಯಾಕೆ
ಎಂ ಡಿ ಸರ್ ನೀವ್
ನಿಮ್ಮ ಅರ್ಜಿ ಬಂದಿಲ್ಲ,
ಕೊಟ್ಟಿಲ್ಲ ಸರ್ ಅವ್ರಿಗೆ ಅರ್ಜಿ?
ಯಾಕೆ ಕೊಟ್ಟಿಲ್ಲ?
ಸರ, ನೀವ್ಯಾಕೆ ಅವ್ರಿಗೆ ಕೊಟ್ಟಿಲ್ಲ?
ನನ್ನ ಹತ್ರ ಬಂದಿಲ್ಲ.
ನಿಮ್ಮ ಆಡಳಿತ ಇವ್ರದ ನೀವ್ಯಾಕೆ ತಿಳಿಸಿಲ್ಲ ಅವ್ರಿಗೆ?
ನನ್ನ ಹತ್ರ ಬಂದ್ರೆ ನಾನು ಇದನ್ನ ಸರ್ಕಾರ ಬಂದ ಮೇಲೆ ಸಬ್ಜೆಕ್ಟ್ ಇಟ್ಟು ತೀರ್ಮಾನ ಮಾಡಿ ಒಂದಲ್ಲ ಇಪ್ಪತ್ತಾರು ಸೊಸೈಟಿಗೆ ಕಾರ್ಯಕ್ರಮ ಹಾಕ್ಬೇಕಾಗೈತಿ.
ಇದು ಇಪ್ಪತ್ತೈದು ಸ- ಮಾಡಿದೇವಲ್ಲ, ಒಬ್ಬರೇ ಮಾಡಿದ್ದಲ್ಲ.
ಇಪ್ಪತ್ತಾರು ಸೊಸೈಟಿಗಳು ಹಾಲು ಹೆಚ್ಚಿಗೆ ಆದ್ರೆ ಬರೇ ಐವತ್ತು ಲೀಟರ್ ಬಂದ್ರೆ ಇಪ್ಪತ್ತಾರು ಸೊಸೈಟಿಗೆ ಹೆಚ್ಚು ಬರ್ತೈತಿ. ಹದಿಮೂರು ನೂರ ಹದಿನಾಲ್ಕು ನೂರು ಲೀಟರ್ ಹಾಲು ಬರ್ತೈತಿ.
ಈಗ ಈಗ ಹೇಳಿದ್ರಲ್ಲ, ಅವಕಾಶ ಕೊಡ್ತೇವೆ, ಉತ್ಪಾದನೆ ಮಾಡ್ರಿ,
ಈಗ ಮುನ್ನೂರ್ ನಾಲ್ನೂರು
ಅಲ್ರಿ ಅವಕಾಶ
ನಾವು ಬರ್ತೀವಿ ಅಂತ ಹೇಳಿ.
ಲೀಟರ್ ಗಾಡಿ ಓಡಿಸ್ಬೇಕಲ್ಲ.
ಹೆಂಗಲ್ಲ, ಹತ್ತು ಸಲ ಬಂದನಿ, ಹತ್ತು ಸಲ ಬಂದನ್ರಿ, ನಿಮ್ಮನ್ನ ಭೇಟಿಯಾಗಿಲ್ಲ, ಇವ್ರು ಭೇಟಿಯಾಗಿಲ್ಲ.
ಅಣ್ಣಾರ, ಗೌಡ್ರ,
ನಾ ಹತ್ತು ಸಲ ಬಂದನಿ.
ಗೌಡ್ರ, ಗೌಡ್ರ,
ಗೌಡ್ರ, ಈಗ
ಅಲ್ರಿ ಸರ, ನೋವು
ಅಲ್ಲ,
ನಾ ಇಲ್ಲೇ ಇರ್ತೇನಲ್ರಿ.
ಹೆಂಗಾಗತಿ? ನಮ್ಮ ಗೌರವ ಐತಿ, ಕೆ ಎಂ ಎಫ್ ಗೌರವ ಐತಿ.
ಅಲ್ಲ ಅಲ್ಲ ಗೌಡ್ರ, ಈಗ
ಇನ್ನೂ ಒಂದು ಮಾತು ಹೇಳ್ರಿ.
ಗೌರವ ಇಲ್ಲ ತಗ್ಗಿದಂಗ ನೋವು ಆಗಲ್ಲ ನಮಗ.
ಅಲ್ಲ ಗೌಡ್ರ, ಈ ಈ ಸಂಸ್ಥೆ ನಿಮ್ದ
ನನ್ನ ಹೆಸರಿಂದ ಏನ್ ಅರ್ಜಿ ಬರ್ತೈತಿ, ನಾ
ಸಂಸ್ಥೆ ಏನು ಹೋಗಲ್ರಿ, ನಮ್ಮದು ನೀವು ಇದ್ರು ನಾವಿದ್ದಂಗ
ನಮ್ದರೆ ಸಮಸ್ಯೆ
ಲೇಟ್ ಮಾಡ್ತೀನಿ.
ಸಂಸ್ಥೆ ನಮ್ಗೆ ಹೋಗತಿ.
ಅಲ್ಲ ಅಲ್ಲ ಸರ,
ಹಾ.
ಒಂದ್ ವಿಷಯ
ಆಯ್ತು, ಈಗ ಹೆಚ್ಚಿಗೆ ಮಾಡಿಸ್ತೀವಿ,
ನೀವು ನೀವು ಹೇಳೋದು ನನಗೆ ಆಗ್ತದೆ ನೋಡಿ ಗೌಡ್ರ.
ಈಗ ನಾನು ಕೇಳ್ರಿ ಚೂರ.
ಹೆಚ್ಚಿಗೆ ಮಾಡಿಸ್ತೀವಿ.
ಅಧ್ಯಕ್ಷರೇ.
ನೀವು ಒಂದ್ ಮೂರು ತಿಂಗಳು ಗಡುವು ತಗೊಂಡು.
ಹದಿಮೂರುವರೆ ಕೋಟಿ ರೂಪಾಯಿ ಇದು ದುಡ್ಡು ಬರ್ಬೇಕು, ಯಾವ್ದು ಪ್ರೋತ್ಸಾಹಧನ ಬರ್ಬೇಕು, ಆಗ ಬಂದಿಲ್ಲ. ಅಂಥದ್ದು ಕೊಡಕ್ ಮುಂದಾಗ್ರಿ ನೀವು. ಅದು ಕೊಡ್ರಿ, ನಮ್ಮ ರೊಕ್ಕ ನಮ್ಗೆ ಕೊಡ್ರಿ. ಬರೀ ನೀವು ನಿಮ್ಗೆ ಹಾಲು ಕಮ್ಮಿ ಬರಲ್ಲ, ನಿಮ್ಗೆ ಹಾಲು ಬಂದ್ ಮಾಡಿ ನಮ್ಗೆ ರೊಕ್ಕ ಕೊಡೋ ರೊಕ್ಕ ಕೊಟ್ರೆ ನೀವು ಬಂದ್ ಮಾಡಪ್ಪ, ಆಮೇಲೆ ಹೇಳ್ತೇವೆ ನಾವು ನಿಮ್ಗೆ ಹೌದು ಅಲ್ಲ ಅನ್ನೋದು. ನಮ್ಮ ರೊಕ್ಕ ಒಂದೂವರೆ ತಿಂಗಳು ನೀವು ನಮ್ಮ ಸಂಗೂರಿಗೆ ರೊಕ್ಕ ಕೊಟ್ಟಿಲ್ಲ ರೈತರು ಎಲ್ಲರಿಗೆ. ಮತ್ತೆ ಹಾಲು ಎಲ್ಲಿಂದ ಕೊಡ್ಬೇಕು ನಾವು? ಒಂದೂವರೆ ತಿಂಗಳ ರೊಕ್ಕ ನೀವು ಕೊಡ್ಲಿಲ್ಲ ಅಂದ್ರೆ ಎಲ್ಲಿಂದ ಹಾಲು ಕೊಡ್ಬೇಕು?
ಹಂಗ ಹಂಗ ಹಿಡಿತಾವ ನಾವು ಜನ.
ಯಾವ ಮೇವ್ ಹಾಕೋದು ಬೇಡ, ನೀರು ಕುಡಿಸೋದು ಬೇಡ, ಒಬ್ಬ ದುಡಿ ಆಳಿಂದ ಸಂಬಳ ಬೇಡ.